ಮಂಗಳಗೌರಿ ವ್ರತ ಕಥಾಸಾರವು. ಪೂರ್ವದಲ್ಲಿ ದ್ರುಪದ ಪುತ್ರಿಯಾದ ದ್ರೌಪದಿಯು ತನ್ನ ವೈಯಕ್ತಿಕವಾದ ಕೆಲಸ ಕಾರ್ಯಗಳನ್ನು ಮುಗಿಸಿಕೊಂಡವಳಾಗಿ ಸ್ವಸ್ಥಚಿತ್ತದಿಂದ ಕೂಡಿ ಸಕಲಕಲಾ ಪ್ರವೀಣರಾದ ಸೂತ ಪುರಾಣಿಕರನ್ನು ನೋಡಿ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ, ಪೂಜ್ಯರೇ, ನಿಮ್ಮಿಂದ ನಾವು ಅನೇಕ ವ್ರತಗಳು ಮಹಾತ್ಮೆಯನ್ನು ವ್ರತಗಳ ಮಹಾತ್ಮೆಯನ್ನು ಕೇಳಿದ ಕೇಳಿದ್ದಾಯಿತು. ಆದರೆ ಈಗ ನಾನು ಅತ್ಯಂತ ಮಂಗಳಕರವಾದ ಮಂಗಳಗೌರಿ ವ್ರತವನ್ನು ಕೇಳಬೇಕೆಂದು ಅಪೇಕ್ಷಿಸುತ್ತಿರುವೆನು, ದಯಮಾಡಿ ತಿಳಿಸಬೇಕೆಂದು ಕೇಳಲಾಗಿ ಸೂತ ಪುರಾಣಿಕರು ದ್ರೌಪದಿಯನ್ನು ಕುರಿತು ಹೇಳುತ್ತಾರೆ. ಎಲೈ ದ್ರುಪದನಂದಿನಿಯೇ, ಕೇಳು. ನೀನು ಕೇಳುತ್ತಿರುವ ವ್ರತವು ಅತ್ಯಂತ ಉತ್ತಮೋತ್ತಮವೂ ಫಲಪ್ರದವೂ ಫಲಪ್ರದವೂ ಆದ ವ್ರತವಾಗಿರುತ್ತದೆ. ಈ ವ್ರತಾಚರಣೆಯಿಂದ ಪತಿಗಳಿಗೆ ಆಯಸ್ಸು ವೃದ್ಧಿಯಾಗಿ ಕೀರ್ತಿಯೂ ಲಭಿಸುತ್ತದೆ. ಈ ರೀತಿಯಾದ ವ್ರತಕಥೆಯನ್ನು ನಿನಗೋಸ್ಕರವಾಗಿ ಹೇಳುತ್ತೇನೆ, ಕೇಳು. ಪೂರ್ವದಲ್ಲಿ ಸುಪ್ರಸಿದ್ಧವಾದ ಕುಂಡನೀಪುರವೆಂಬ ರಾಜ್ಯದಲ್ಲಿ ಮಹಾಧನಿಕನಾಗಿಯೂ ಬ್ರಾಹ್ಮಣ ಭಕ್ತನಾಗಿಯೂ ಸತ್ಪುರುಷನಾಗಿಯೂ ಸುಪ್ರಸಿದ್ಧನಾಗಿಯೂ ಇರುವಂಥ ಧರ್ಮದತ್ತನೆಂಬ ಒಬ್ಬ ವರ್ತಕನಿದ್ದನು. ಅವನು ತನ್ನ ಧರ್ಮಪತ್ನಿಯೊಂದಿಗೆ ಸುಖವಾಗಿರುವ ಸುಖವಾಗಿರುವಲ್ಲಿ ಒಂದು ದಿನ ಭಿಕ್ಷಾರ್ಥಿಯಾಗಿ ಕಮಂಡಲ ಕುಂಡಲಿ ವಿಭೂತಿ ರುದ್ರಾಕ್ಷಿ ಧಾರಣೆಗಳಿಂದ ಶೋಭಿಸುತ್ತಿದ್ದ ಒಬ್ಬ ಸನ್ಯಾಸಿಯು ಭಿಕ್ಷೆಗಾಗಿ ಪ್ರತಿದಿನವೂ ಬಂದು ಆ ಧನಿಕನ ಹೆಂಡತಿಯ ಕೈಲಿ ಭಿಕ್ಷೆಯನ್ನು ಸ್ವೀಕರಿಸದೆ ಸ್ವೀಕರಿಸದೆ ಹಾಗೆಯೇ ಹೊರಟು ಹೋಗುತ್ತಿದ್ದನು. ಈ ವಿಚಾರವನ್ನು ಒಂದು ದಿನ ಆಕೆಯು ತನ್ನ ಗಂಡನಿಗೆ ಹೇಳಿದಳು. ಆಗ ವರ್ತಕನು, ಇದಕ್ಕಾಗಿ ನೀನು ಚಿಂತಿಸಬೇಡ, ನಾಳೆ ಆ ಸನ್ಯಾಸಿ ಭಿಕ್ಷಕ್ಕೆ ಬರುವ ವೇಳೆಗೆ ಸರಿಯಾಗಿ ನಿನ್ನ ಕೈತುಂಬ ಚಿನ್ನದ ನಾಣ್ಯಗಳನ್ನು ತೆಗೆದುಕೊಂಡು ಹೋಗಿ ಜೋಳಿಗೆಯಲ್ಲಿ ಹಾಕು ಎಂದು ಹೇಳಿದನು. ಅದರಂತೆ ವರ್ತಕನ ಹೆಂಡತಿಯು ಮಾರನೇ ದಿನ ಮಾಡಲಾಗಿ ಆ ಸನ್ಯಾಸಿಯು ನೀನು ಅಪುತ್ರವಂತಳಾಗು ಎಂದು ಶಾಪವನ್ನು ಕೊಟ್ಟು ಹೊರಟು ಹೋದನು. ಆಗ ಅವಳು ದುಃಖಿಸುತ್ತಾ ಓಡಿ ಹೋಗಿ ಆ ಸನ್ಯಾಸಿಯ ಪಾದಗಳನ್ನು ಹಿಡಿದು ಹಿಡಿದುಕೊಂಡು, ಸ್ವಾಮಿ, ನೀವು ಇತ್ತಿರುವ ಶಾಪ ವಿಮೋಚನೆಯಾಗಿ ನಾನು ಪುತ್ರ ಸಂತಾನವನ್ನು ಪಡೆಯಬೇಕಾದರೆ ನಾನು ಏನು ಮಾಡಬೇಕೆಂದು ತಿಳಿಸಬೇಕೆಂದು ಕೇಳಲಾಗಿ ಆಗ ದಯಾಳುವಾದ ಸನ್ಯಾಸಿಯು, ಎಲೈ ನಾರೀಮಣಿಯೇ, ಕೇಳು. ಈಗ ನಾನು ಹೇಳುವುದನ್ನು ನಿನ್ನ ಗಂಡನ ಹತ್ತಿರ ಹೇಳು. ಆ ನಿನ್ನ ಪತಿಯು ಕರಿಯ ವಸ್ತ್ರವನ್ನು ಧರಿಸಿ ಕಪ್ಪು ಕುದುರೆಯನ್ನು ಹತ್ತಿ ಅರಣ್ಯದಲ್ಲಿ ಪ್ರಯಾಣ ಮಾಡುತ್ತಾ ಯಾವ ಸ್ಥಳದಲ್ಲಿ ಕುದುರೆ ಮುಗ್ಗರಿಸಿ ಮುಗ್ಗರಿಸುವುದೋ ಅಲ್ಲಿ ನಿಂತು ಅಲ್ಲಿ ನೆಲವನ್ನು ಅಗೆದು ನೋಡಿದರೆ ಅಲ್ಲಿ ನವರತ್ನ ಖಚಿತವಾದ ಒಂದು ದೇವಾಲಯವು ಕಾಣುವುದು. ಅದರಲ್ಲಿ ಸರ್ವಮಂಗಳೆಯಾದ ಗೌರಿಯು ವಾಸವಾಗಿರು ವಾಗಿರುವಳು. ಅವಳನ್ನು ನಿನ್ನ ಪತಿಯು ಶ್ರದ್ಧಾಭಕ್ತಿಯಿಂದ ಪೂಜಿಸಿದರೆ ನಿನ್ನ ಶಾಪ ವಿಮೋಚನೆಯಾಗುವುದೆಂದು ಹೇಳಿ ಸನ್ಯಾಸಿಯು ಮಾಯವಾಗಲು ಆ ಕೂಡಲೇ ಆಕೆಯು ಪತಿಯ ಮನೆಗೆ ಬಂದೊಡನೆ ಪತಿಯು ಮನೆಗೆ ಬಂದೊಡನೆ ನಡೆದ ವೃತ್ತಾಂತವನ್ನು ವಿವರಿಸಲು ವರ್ತಕನು ಖಿನ್ನನಾಗಿ ಶಾಪ ವಿಮೋಚನಾ ಶಾಪ ವಿಮೋಚನೆಗಾಗಿ ಕರಿಯ ವಸ್ತ್ರವನ್ನು ಧರಿಸಿ ಕಪ್ಪು ಕುದುರೆಯನ್ನು ಹತ್ತಿ ಅರಣ್ಯಕ್ಕೆ ಹೋಗಿ ಅಲ್ಲಿ ಅನ್ನ ಆಹಾರಗಳನ್ನು ಬಿಟ್ಟು ಜಿತಮನಸ್ಕನಾಗಿ ಉಗ್ರತರವಾದ ತಪಸ್ಸನ್ನು ಇಪ್ಪತ್ತೊಂದು ದಿನಗಳ ಕಾಲ ಮಾಡುತ್ತಾ ಮುಂದೆ ಮುಂದೆ ಹೋಗುತ್ತಿರಲು ಸ್ವಲ್ಪ ದೂರದಲ್ಲಿ ಕುದುರೆಯು ಮುಗ್ಗರಿಸಿ ನಿಂತಿಕೊಂಡಿತು ನಿಂತುಕೊಂಡಿತು. ಇದನ್ನು ನೋಡಿದ ವರ್ತಕನು ಸಂತೋಷಗೊಂಡು ನೆಲವನ್ನು ಅಗೆಯುವಾಗ ಅಲ್ಲಿ ಒಂದು ರತ್ನಖಚಿತವಾದ ದೇವಾಲಯವು ಕಾಣಿಸಿತು. ಅದನ್ನು ನೋಡಿ ವರ್ತಕನು ಸನ್ಯಾಸಿಯನ್ನು ಸ್ಮರಿಸಿಕೊಳ್ಳುತ್ತಾ ಕಾಡಿನಲ್ಲೆಲ್ಲ ಹುಡುಕಿ ಪೂಜಾ ದ್ರವ್ಯಗಳನ್ನು ಸಂಗ್ರಹಿಸಿಕೊಂಡು ಶ್ರದ್ಧಾಭಕ್ತಿಯಿಂದ ಷಡ್ರಸೋತವಾದ ಪೂಜಾದಿಗಳನ್ನು ಸ್ಥಿರ ಮನಸ್ಸಿನಿಂದ ಆಚರಿಸುತ್ತಿರಲು ಆಗ ಭವಾನಿ ದೇವಿಯು ಅವನಿಗೆ ಪ್ರತ್ಯಕ್ಷಳಾಗಿ, ಎಲೈ ಭಕ್ತವರ್ಯನೇ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ. ನಿನಗೆ ಯಾವ ವಿಧವಾದ ಐಶ್ವರ್ಯವನ್ನು ಬೇಕಾದರೂ ಕೇಳು, ಕೊಡುವೆನೆಂದು ಹೇಳಲು ಆಗ ವರ್ತಕನು, ಎಲೈ ಜಗನ್ಮಾತೆಯೇ, ನಿನ್ನ ದಯದಿಂದ ನನಗೆ ಐಶ್ವರ್ಯಕ್ಕೇನೂ ಕಡಿಮೆ ಇಲ್ಲ. ಆದರೆ ನನಗೆ ಸಂತಾನವಿಲ್ಲದಿರುವ ಕಾರಣ ನನಗೆ ಮಕ್ಕಳಾಗುವಂತೆ ಅನುಗ್ರಹಿಸು ಎಂದು ಬೇಡಿಕೊಂಡನು. ಆಗ ಭವಾನಿಯು, ಆರ್ಯನೇ, ನಿನಗೆ ಮಕ್ಕಳಾಗುವ ಯೋಗವಿಲ್ಲ. ಆದ್ದರಿಂದ ನಿನಗೆ ನಾನು ಒಂದು ವರವನ್ನು ಕೊಡುತ್ತೇನೆ, ಕೇಳು. ಹುಟ್ಟಿದ ಮೇಲೆ ವಿಧವೆಯಾಗುವ ಮಗಳು ಬೇಕೋ ಅಥವಾ ಅಲ್ಪಾಯುವಾದ ಸುಂದರ ದೇಹವುಳ್ಳ ಮಗನು ಬೇಕೋ ಅಥವಾ ಕುರುಡನಾಗಿ ಬಹುಕಾಲ ಬದುಕುವ ಮಗನಾಗಬೇಕೋ ಹೇಳು ಎನ್ನಲು ಧರ್ಮದತ್ತನು, ಅಮ್ಮ, ನಿನ್ನ ದಯೆಯೊಂದಿದ್ದರೆ ಅಲ್ಪಾಯುವಾದರೂ ಸುಂದರನಾದ ಮಗನನ್ನು ಮಗನನ್ನು ಕರುಣಿಸು, ಅವನಿಂದ ನಾನು ಪಿತೃಋಣ ಮುಕ್ತನಾಗುತ್ತೇನೆ ಎಂದು ಹೇಳಲು ಪಾರ್ವತಿಯು, ಹಾಗಾದರೆ ಹಾಗೇ ಆಗಲಿ, ಅಲ್ಲಿ ನೋಡು, ಅಲ್ಲಿರುವ ಗಣಪತಿಯ ಮೇಲೆ ಹತ್ತಿ ಅಲ್ಲಿರುವ ಗಣಪತಿಯ ಮೇಲೆ ಹತ್ತಿ ನೋಡಿದರೆ ಕಾಣುತ್ತಿರುವ ಮಾವಿನ ಮರದಲ್ಲಿ ಒಂದು ಹಣ್ಣನ್ನು ಕಿತ್ತುಕೊಂಡು ಹೋಗಿ ನಿನ್ನ ಹೆಂಡತಿಗೆ ತಿನ್ನಲು ಕೊಡು, ಅದನ್ನು ಅವಳು ತಿಂದರೆ ಪುತ್ರಪ್ರಾಪ್ತಿಯಾಗುವುದು ಎಂದು ಹೇಳಿ ಅಂತರ್ಧಾನಳಾದಳು. ಅನಂತರ ಆ ವರ್ತಕನು ಗಣಪತಿಯ ಮೇಲೇರಿ ಒಂದು ಹಣ್ಣನ್ನು ಕಿತ್ತುಕೊಂಡ್ ಕಿತ್ತುಕೊಳ್ಳದೆ ಬೇಕಾದಷ್ಟು ಹಣ್ಣನ್ನು ಕಿತ್ತುಕೊಂಡು ಕೆಳಗಿಳಿದು ನೋಡಿದನು ನೋಡಿದರೆ ಒಂದೇ ಹಣ್ಣು ಇರುತ್ತಿತ್ತು. ಈ ರೀತಿ ವರ್ತಕನ ವರ್ತಕನಾದ ಧರ್ಮದತ್ತನು ಹದಿನಾರು ಸಾರಿ ಗಣಪತಿಯ ಮೇಲೆ ಹತ್ತಿದನು. ಇದರಿಂದ ಗಣಪತಿಯು ಕೋಪಗೊಂಡು, ನೀನು ನನ್ನ ಮೇಲೆ ಹದಿನಾರು ಸಾರಿ ಹತ್ತಿದ್ದೀಯಲ್ಲ ಹತ್ತಿದ್ದೀಯಾದ ಕಾರಣ ನಿನ್ನ ಮಗನಿಗೆ ಹದಿನಾರನೇ ವರ್ಷದಲ್ಲಿ ಹಾವು ಕಚ್ಚಿ ಸಾಯಲಿ ಎಂದು ಶಾಪವನ್ನು ಕೊಟ್ಟನು. ಆಗ ತನ್ನಲ್ಲಿ ಉಳಿದ ಒಂದೇ ಒಂದು ಹಣ್ಣನ್ನು ತೆಗೆದುಕೊಂಡು ತನ್ನ ಹೆಂಡತಿಗೆ ಆ ಹಣ್ಣನ್ನು ಕೊಟ್ಟನು. ಅವಳು ಆ ಹಣ್ಣನ್ನು ತಿಂದು ಪತಿ ಶುಶ್ರೂಷೆಯನ್ನು ಮಾಡಿ ಮಾಡಲಾಗಿ ಗರ್ಭವನ್ನು ಧರಿಸಿದಳು. ಆಕೆಯು ದಿನ ದಿನ ಕಳೆಯುತ್ತಾ ನವಮಾಸಗಳು ತುಂಬಿದ ಮೇಲೆ ಒಂದು ದಿನ ಒಳ್ಳೆಯ ಮುಹೂರ್ತದಲ್ಲಿ ತೇಜೋವಂತನಾಗಿಯೂ ರೂಪವಂತನಾಗಿಯೂ ಇರುವ ಗಂಡು ಮಗುವಿಗೆ ಜನ್ಮವಿತ್ತಳು. ಆಗ ದಂಪತಿಗಳೀರ್ವರು ಆನಂದಕ್ಕೆ ಪಾರವೇ ಇಲ್ಲವೇ ಇಲ್ಲವು. ಅವರುಗಳು ಕುಮಾರನ ಜೊತೆ ಜಾತಕರ್ಮ ನಾಮಕರಣಾದಿಗಳನ್ನೆಲ್ಲ ಯಥಾವತ್ತಾಗಿ ಮಾಡಿ ಅವನಿಗೆ ಶಿವ ಎಂದು ನಾಮಕರಣವನ್ನು ಮಾಡಿ ಮಾಡಿದರು. ಆ ಮಗುವು ದೇವಿಯ ಅನುಗ್ರಹದಿಂದ ದಿನ ದಿನ ದಿನಕ್ಕೆ ಬಾಲಚಂದ್ರನಂತೆ ಬೆಳೆಯುತ್ತಿರಲು ಎಂಟನೇ ವಯಸ್ಸಿನಲ್ಲಿ ಅವನಿಗೆ ಉಪನಯನವನ್ನು ಮಾಡಿದರು. ಹೀಗೆ ಅವನಿಗೆ ವಿದ್ಯಾಭ್ಯಾಸ ವಿದ್ಯಾಭ್ಯಾಸಗಳನ್ನು ಕೊಡಿಸುತ್ತಿರುವಾಗ ಅವನಿಗೆ ಹತ್ತು ವರ್ಷಗಳು ತುಂಬಲು ಆತನ ಪತ್ನಿಯ ಮಗನಿಗೆ ವಿವಾಹ ಮಾಡೋ ಮಾಡೋಣವೆಂದು ತನ್ನ ಪತಿಯನ್ನು ಕೇಳಲು ಆಗ ಧರ್ಮದತ್ತನು ಮೊದಲು ನಮ್ಮ ಕುಮಾರನು ಕಾಶಿ ಯಾತ್ರೆಯನ್ನು ಮಾಡಿಕೊಂಡು ಬರಲಿ, ಅನಂತರ ವಿವಾಹಕ್ಕೆ ಯೋಚನೆ ಮಾಡೋಣ ಎಂದು ಹೇಳಿ ತನ್ನ ಭಾವಮೈದುನನ ಜೊತೆಯಲ್ಲಿ ಹೋಗುವಂತೆ ತಿಳಿಸಲು ಅವನು ಕಾಶಿಯಾತ್ರೆಗೆ ಪ್ರಯಾಣ ಬೆಳೆಸಿದನು. ಇತ್ತ ಶಿವನು ಮತ್ತು ಅವನ ಸೋದರ ಸೋದರ ಮಾವನು ಒಟ್ಟಾಗಿ ಪ್ರಯಾಣ ಮಾಡುತ್ತಾ ದಾರಿಯಲ್ಲಿ ಸಿಕ್ಕ ಅನೇಕ ಪುಣ್ಯಕ್ಷೇತ್ರಗಳನ್ನು ಸಂದರ್ಶಿಸಿ ಸಂದರ್ಶಿಸುತ್ತಾ ಅಲ್ಲಲ್ಲಿ ದೇವರ ದರ್ಶನವನ್ನು ಪಡೆಯುತ್ತಾ ಮುಂದೆ ಮುಂದೆ ಪ್ರಯಾಣ ಮಾಡುತ್ತಾ ದಾರಿಯಲ್ಲಿ ಒಂದು ಪ್ರತಿಷ್ಠಾನ ಪ್ರತಿಷ್ಠಾನಗರವೆಂಬ ದೊಡ್ಡ ಪಟ್ಟಣವನ್ನು ತಲುಪಿದರು. ಆ ಪಟ್ಟಣದ ಮುಂದೆ ಒಂದು ಮನೋಹರವಾದ ಉದ್ಯಾನವನ ಉದ್ಯಾನವಿತ್ತು ಉದ್ಯಾನವನವಿತ್ತು. ಅಲ್ಲಿಗೆ ಅನೇಕ ಕನ್ನಿಕೆಯರು ವಿಹಾರ ವಿಹಾರಾರ್ಥವಾಗಿ ಬಂದು ಸೇರಿದ್ದರು. ಆಗ ಆ ಕನ್ನಿಕೆಯರಲ್ಲಿ ಪರಸ್ಪರ ಮನಸ್ತಾಪ ಉಂಟಾಗಿ ಒಬ್ಬಳು ಇನ್ನೊಬ್ಬಳನ್ನು ರಂಡೆ ಮುಂಡೆ ವಿಧವೆ ಎಂದು ಬೈಯತೊಡಗಿದರು. ಆಗ ಆ ಸುಶೀಲ ಎಂಬ ಹುಡುಗಿಯು ಇದೆಲ್ಲವನ್ನು ಕೇಳಿಸಿಕೊಂಡು, ಎಲೈ ಸ್ನೇಹಿತಳೆ, ನನ್ನನ್ನು ನಿಷ್ಕಾರಣವಾಗಿ ಏಕೆ ಬೈಯುತ್ತೀಯೇ? ಇದರಿಂದ ನನಗೆ ನನಗೇನೂ ಆಗುವುದಿಲ್ಲ. ನಮ್ಮ ತಾಯಿಯು ಯಾವಾಗಲೂ ಮಂಗಳಗೌರಿ ವ್ರತವನ್ನು ಮಾಡುತ್ತಿರುತ್ತಾಳೆ. ಆದ್ದರಿಂದ ಈ ವ್ರತ ಪ್ರಭಾವದಿಂದ ಯಾವ ಜೀವ ಸುಮಂಗಲಿಯಾಗಿಯೇ ಇರುವರು. ಅಂತಹ ಶ್ರೇಷ್ಠವಾದ ಮಂಗಳಗೌರಿ ವ್ರತವನ್ನು ಮಾಡುವಾಗ ಯಾವ ಸ್ಥಳದಲ್ಲಿ ದೀಪಗಳನ್ನು ಇಟ್ಟು ಪ್ರಜ್ವಲಿಸುವರೋ ಆ ಸ್ಥಳದಲ್ಲಿರುವ ಸಕಲ ಸನ್ಮಂಗಳವು ಸನ್ಮಂಗಳಗಳು ಉಂಟಾಗುವುದು ಎಂದು ಹೇಳುತ್ತಿರುವಾಗ ಅಲ್ಲಿ ಹತ್ತಿರದಲ್ಲಿಯೇ ಇದ್ದ ಶಿವನ ಸೋದರ ಮಾವನು ಇದ್ ಇದೆಲ್ಲವನ್ನು ಕೇಳಿಸಿಕೊಂಡವನಾಗಿ ಮನದಲ್ಲಿಯೇ ಇವಳು ನಮ್ಮ ಶಿವನಿಗೆ ತಕ್ಕ ವಧು ಎಂದು ಯೋಚಿಸಿ ಹೇಗಾದರೂ ಮಾಡಿ ಅವರ ಮಾತಾಪಿತೃಗಳನ್ನು ಕಂಡು ಮಾತನಾಡಬೇಕೆಂದು ಆ ಹುಡುಗಿಯ ಹಿಂದೆಯೇ ಹೋದರು. ಮತ್ತು ಅವರ ಮನೆಯ ಹತ್ತಿರವಿದ್ದ ಒಂದು ದೇವಾಲಯದಲ್ಲಿ ಇಳಿದುಕೊಂಡರು. ಹೀಗಿರುವಲ್ಲಿ ಸುಶೀಲೆಯ ತಂದೆಯಾದ ಹಿರಿಯು ಹರಿಯು ತನ್ನ ಕುಲದೈವವಾದ ಈಶ್ವರನ ಅಪ್ಪಣೆಯಂತೆ ಮಗಳು ಪ್ರಾಪ್ತ ವಯಸ್ಸ ವಯಸ್ಕಳಾದಳು. ಅವಳಿಗೆ ವರವನ್ನು ಹುಡುಕಬೇಕೆಂದು ಯೋಚಿಸುತ್ತಿರುವಾಗ ಹರಿಯು ಹೆಂಡತಿಯು ಅದೇ ರೀತಿ ಯೋಚನೆ ಯೋಚನಾಮಗ್ನರಾಗಿರಲು ಬೇರೆಯವರು ಬೇರೆಯವರ ಮುಖಾಂತರ ವಿಷಯ ತಿಳಿದುಕೊಂಡ ನಮ್ಮ ವಿಷಯ ತಿಳಿದುಕೊಂಡು ನಮ್ಮ ಮನೆಯ ಎದುರು ದೇವಸ್ಥಾನದಲ್ಲಿರುವ ವಾಸವಾಗಿರುವವರನ್ನು ಅತ್ಯಂತ ಯೋಗ್ಯ ಯೋಗ್ಯನಾಗಿದ್ದಾನೆ, ವಿಚಾರಿಸೋಣ ಎಂದು ಹೇಳಲಾಗಿ ಅವರಿಬ್ಬರು ಅವರ ಸೋದರ ಮಾವನನ್ನು ಕಂಡು ವಿವಾಹ ನಿಶ್ಚಯ ಮಾಡಿಕೊಂಡು ವಿವಾಹದ ದಿನ ವರನಿಗೆ ಮಂಗಳ ಮಂಗಳ ಸ್ನಾನಾದಿಗಳನ್ನು ಮಾಡಿಸಿ ಸಂಪ್ರದಾಯವಾಗಿ ಸಂಪ್ರದಾಯದಂತೆ ವಿವಾಹವನ್ನು ಮಾಡಿ ಮಗಳು ಅಳಿಯನ ಅಳಿಯನ್ನ ತನ್ನ ಮನೆಯಲ್ಲೇ ಇಟ್ಟುಕೊಂಡಿದ್ದನು. ಹೀಗಿರುವಾಗ ಒಂದು ದಿನ ಸುಶೀಲೆಯ ಸುಶೀಲೆಯು ಶಿವನ ಶಿವನು ಮಲಗಿ ನಿದ್ರಿಸುತ್ತಿರುವಾಗ ಮಂಗಳಗೌರಿಯು ಸುಶೀಲೆಯ ಸ್ವಪ್ನದಲ್ಲಿ ಬಂದು, ಎಲೈ ಕುಮಾರಿಯೇ, ಏಳು, ಎದ್ದೇಳು, ಮಲಗಿರಬೇಡ. ಇಗೋ, ನಿನ್ನ ಗಂಡನ ಗಂಡನನ್ನು ಕಚ್ಚಲು ಒಂದು ದೊಡ್ಡ ಸರ್ಪವು ಬರುತ್ತಿದೆ. ಆ ಹಾವಿನ ಮುಂದೆ ಒಂದು ಹಾಲಿನ ಬಟ್ಟಲನ್ನು ಇರಿಸಿ ಮತ್ತು ದೊಡ್ಡದಾದ ಒಂದು ಮಡಿಕೆಯನ್ನು ತಂದಿಡು. ಸರ್ಪವು ಹಾಲನ್ನು ಕುಡಿದು ಆ ಮಡಿಕೆಯೊಳಗಡೆ ಹೋದ ಮೇಲೆ ನಿನ್ನ ಮೈಮೇಲಿರುವ ಕಪ್ಪು ನಿನ್ನ ಮೈ ಮೇಲಿರುವ ಕುಪ್ಪುಸವನ್ನು ಬಿಚ್ಚಿ ಆ ಗಡಿಗೆಯ ಮೂತಿಯನ್ನು ಬಿಗಿಯಾಗಿ ಕಟ್ಟಿ ಆನಂತರ ನಿದ್ರಿಸು ಎಂದು ಹೇಳಲು ಸುಶೀಲೆಯು ದಿಗ್ಭ್ರಾಂತಳಾಗಿ ಎದ್ದು ನೋಡು ನೋಡುವಲ್ಲಿ ತನ್ನೆದುರಿಗೆ ಬುಸುಗುಟ್ಟುತ್ತಾ ಬರುತ್ತಿದ್ದ ಸರ್ಪವನ್ನು ನೋಡಿ ಧೈರ್ಯದಿಂದ ಅದರ ಮುಂದೆ ಒಂದು ಬಟ್ಟಲು ಹಾಲು ಹಾಲನ್ನು ತಂದಿಟ್ಟಳು ಮತ್ತು ಒಂದು ಗಡಿಗೆಯನ್ನು ಸಹ ಅದರ ಮುಂದೆ ತಂದಿಟ್ಟಳು. ಆಗ ಸರ್ಪವು ಅದರ ಅದರಂತೆ ಹಾಲನ್ನು ಕುಡಿದು ಆ ಗಡಿಯೊಳಗೆ ಹೊಕ್ಕಾಗ ಸುಶೀಲೆಯು ತನ್ನ ಕಪ್ಪುಸ್ರವನ್ನು ಕುಪ್ಪುಸ್ರವನ್ನು ಬಿಚ್ಚಿ ಆ ಗಡಿಯ ಬಾಯಿಗೆ ಬಿಗಿಯಾಗಿ ಕಟ್ಟಿದಳು. ಆನಂತರ ತಾನು ಧೈರ್ಯವಾಗಿ ಮಲಗಿಕೊಂಡಿರುವಾಗೆ ಶಿವನಿಗೆ ಎಚ್ಚರವಾಗಿ ಸುಶೀಲೆಯನ್ನು ಎಬ್ಬಿಸಿ, ಎಲೈ ಸುಶೀಲೆಯೇ, ನನಗೆ ಬಹಳ ಹಸಿವಾಗುತ್ತಿದೆ, ತಿನ್ನಲು ಏನಾದರೂ ಕೊಡು ಎಂದು ಕೇಳಿದನು. ಆಗ ಸುಶೀಲೆಯು ಮಂಗಳಗೌರಿ ನೈವೇದ್ಯಕ್ಕಾಗಿ ಮಾಡಿದ್ದ ಲಡ್ ಲಡ್ಡುಕೆಗಳನ್ನು ತಂದು ಕೊಟ್ಟಳು. ಅವನು ಅದನ್ನು ತಿಂದು ನೀರು ಕುಡಿದು ತಾನು ಮಲಗಿಕೊಂಡನು. ಅನಂತರ ಶಿವನು ತನ್ನ ಕೈಲಿದ್ದ ಮುದ್ರೆಯ ಮುದ್ರೆಯುಂಗುರವನ್ನು ತೆಗೆದು ಗೌಪ್ಯವಾಗಿ ಅದನ್ನು ಮಲಗುವ ಮನೆಯಲ್ಲಿ ಇಟ್ಟು ಮಲಗಿಕೊಂಡನು. ಶಿವನು ಮತ್ತೆ ಶಿವನು ಮತ್ತು ಅವನ ಸೋದರ ಮಾವನು ಮಾವನು ಸಹ ವಿಧಿವಶಾತ್ ಬೆಳಗಾಗುವುದರಲ್ಲಿಯೇ ಯಾರಿಗೂ ಹೇಳದೆ ಹೊರಟು ಹೋಗಿದ್ದರು. ಬೆಳಗಾದ ಮೇಲೆ ಸುಶೀಲೆಯು ತನ್ನ ಪತ್ನಿಯು ಇಲ್ಲದಿರುವುದನ್ನು ಕಂಡು ನಾಚಿಕೆಯಿಂದ ನಡೆದ ವಿಷಯವನ್ನು ತನ್ನ ತಾಯಿಗಳಿಗೆ ತನ್ನ ತಂದೆ ತಾಯಿಗಳಿಗೆ ತಿಳಿಸಿದಳು. ಮಾರನೇ ದಿನ ಪರಮೇಶ್ವರನ್ ಪರಮೇಶ್ವರನು ಶಿವನಂತೆ ವೇಷವನ್ನು ಹಾಕಿಕೊಂಡು ಬಂದಾಗ ಶಿವನಿಗೂ ಇವನಿಗೂ ಯಾವ ವ್ಯತ್ಯಾಸವೂ ಇಲ್ಲದ ಕಾರಣ ಯಾರಿಗೂ ಅನುಮಾನ ಬರಲಿಲ್ಲ. ಅಷ್ಟು ಹೊತ್ತಿಗೆ ಸುಶೀಲೆಯು ಸ್ನಾನಾದಿಗಳನ್ನು ತೀರಿಸಿಕೊಂಡು ಮಂಗಳಗೌರಿ ವ್ರತವನ್ನು ಮಾಡಿ ತನ್ನ ತಾಯಿಗೆ ಬಾಗಿನವನ್ನು ಕೊಟ್ಟಳು. ಅದನ್ನು ತೆಗೆದು ಅದನ್ನು ತೆಗೆದು ನೋಡುವಾಗ ಅದರಲ್ಲಿ ಒಂದು ಕಂಠಿಹಾರವಿದ್ದಿತು. ಅದನ್ನು ನೋಡಿ ಸಂತೋಷಭರಿತಳಾಗಿ ಅದನ್ನು ತನ್ನ ಮಗಳಿಗೆ ಕೊಟ್ಟಳು. ಆ ಬಳಿಕ ಶಿವನೊಂದಿಗೆ ಸುಖವಾಗಿರುವಂತೆ ಮಗಳನ್ನು ಪ್ರೇರೇಪಿಸಿದಾಗ ಸುಶೀಲೆಯು ತನ್ನ ತಾಯಿಯನ್ನು ಕುರಿತು, ಅಮ್ಮ, ಈತನು ನಾನು ಮೊದಲು ಮದುವೆಯಾದ ವರನಲ್ಲ ಎಂದು ಹೇಳಲು ಆ ಕೂಡಲೇ ವೇಷಧಾರಿಯಾದ ಶಿವನು ಮಾಯವಾದನು. ಆ ಬಳಿಕ ಸುಶೀಲೆಯು ತಂದೆ ತಾಯಿಗಳ ಸುಶೀಲೆಯ ತಂದೆ ತಾಯಿಗಳು ಚಿಂತಕರ ಚಿಂತಾಕ್ರಾಂತರಾಗಿ ತಮ್ಮ ಅಳಿಯನ ಬರುವಿಕೆಗೆ ಒಂದು ಅನ್ನಛತ್ರವನ್ನು ಏರ್ಪಡಿಸಿದರು. ಹಾಗೂ ಪ್ರತಿದಿನವೂ ಬರುತ್ತಿದ್ದ ಹೊಸಬರಿಗೆ ಅನ್ನದಾನವನ್ನು ಸುಶೀಲೆಯು ಸುಶೀಲೆಯ ಕೈಯಲ್ಲಿ ಮಾಡಿಸುತ್ತಿದ್ದರು. ಆ ರೀತಿಯ ಆ ರೀತಿಯಾಗಿ ಸಾರಿ ಈ ರೀತಿಯಾಗಿ ಕೆಲವು ದಿನಗಳು ಮಾಡುತ್ತಿರಲು ಯಾತ್ರೆಗಾಗಿ ಹೋಗಿದ್ದ ಶಿವನು ಮತ್ತು ಮತ್ತು ಅವನ ಸೋದರ ಮಾವನು ಕಾಶಿ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ವಿಶ್ವೇಶ್ವರ ದರ್ಶನ ಮಾಡಿಕೊಂಡು ಅಲ್ಲಿಂದ ಹರಿದ್ವಾರಕ್ಕೆ ಬಂದು ಗಂಗಾ ಸ್ನಾನ ಮಾಡಿ ಅಲ್ಲಿ ದಾನ ಧರ್ಮ ಧರ್ಮಾದಿಗಳನ್ನು ಮಾಡಿ ಬ್ರಾಹ್ಮಣರಿಂದ ಚಿರಂಜೀವಿಯಾಗು ಎಂಬ ಆಶೀರ್ವಾದವನ್ನು ಪಡೆದುಕೊಂಡು ತಮ್ಮೂರಿಗೆ ವಾಪಸ್ಸಾಗುವ ವೇಳೆಯಲ್ಲಿ ದಾರಿಯಲ್ಲೊಂದು ದಿನ ಶಿವನು ಇದ್ದಕ್ಕಿದ್ದಂತೆ ಹಾಗೆ ಹಾ ಎಂದು ಕೂಗಿಕೊಂಡು ಮೂರ್ಛೆ ಹೋದನು. ಆ ಕೂಡಲೇ ಮಾವನು ತಾತ್ಕಾಲಿಕ ಶೈತ್ಯೋಪಚಾರಗಳನ್ನು ಮಾಡಿದ ಬಳಿಕ ಶಿವನು ಎಚ್ಚೆತ್ತು ಎಚ್ಚೆತ್ತು ಮಾವ, ನನ್ನನ್ನು ಎಳೆದುಕೊಂಡು ಹೋಗಲು ಯಮದೂತರು ಬಂದು ಎಳೆದುಕೊಂಡು ಹೋಗುತ್ತಿರುವಾಗೆ ಮಂಗಳಗೌರಿ ಬಂದು ಅವರೆಲ್ಲರನ್ನೂ ಹೊಡೆದೋಡಿಸಿ ನನಗೆ ಪ್ರಾಣದಾನ ಮಾಡಿದಳು. ಅನಂತರ ನನಗೆ ಎಚ್ಚರವಾಯಿತು ಎಂದು ಹೇಳಲು, ಆಗ ಮಾವನು ನಿನ್ನಲ್ಲಿ ನಡೆದ ವಿಚಾರವನ್ನು ಯಾರಿಗೂ ಹೇಳಬೇಡ ಎಂದು ಹೇಳಿ ಅವರ ತಂದೆ ತಾಯಿಗಳು ಜ್ಞಾಪಕಕ್ಕೆ ಬಂದು ನಮ್ಮೂರಿಗೆ ಹೋಗೋಣ ಎಂದು ಹೇಳಿ ಪ್ರಯಾಣ ಮಾರ್ಗವಾಗಿ ಬರುತ್ತಾ ಪ್ರತಿಷ್ಠಾನಗರವನ್ನು ತಲುಪಿದರು. ಅಲ್ಲಿ ಸುಶೀಲೆಯು ಅನ್ನಛತ್ರವನ್ನು ನಡೆಸುತ್ತಿರುವುದನ್ನು ನೋಡಿ ಇವರು ಅದರ ಹತ್ತಿರವೇ ಸ್ವಯಂಪಾಕ ಮಾಡಿಕೊಳ್ಳ ಮಾಡಿಕೊಳ್ಳತೊಡಗಿದರು. ಆಗ ಹರಿಯ ಸೇವಕರು ಬಂದು ಭಿನ್ ಭಿನ್ನವಿಳಿಸಿಕೊ ಭಿನ್ನವಿಸಿಕೊಳ್ಳಲು, ಅಯ್ಯ, ನಾವು ಪರಾನ್ನವನ್ನು ಭುಂಜಿಸುವುದಿಲ್ಲ, ಸ್ವಯಂಪಾಕ ಮಾಡಿ ಭುಂಜಿಸುತ್ತೇವೆ ಎಂದು ಹೇಳಲು ಸೇವಕರು ಹೋಗಿ ನಡೆದ ಸಮಾಚಾರವನ್ನು ಹರಿಗೆ ತಿಳಿಸಿದರು. ಹರಿಯು ಆಶ್ಚರ್ಯಭರಿತನಾಗಿ ಅವರನ್ನು ಮಂಗಳವಾದ್ಯಗಳ ಸಮೇತ ಮನೆಗೆ ಕರೆದುಕೊಂಡು ಬಂದು ಷೋಡಶೋಪಚಾರಗಳೊಂದಿಗೆ ಸುಶೀಲೆಯ ಕೈಯಲ್ಲಿ ಕಾಲನ್ನು ತೊಳಸು ತೊಳಸುತ್ತಿರುವಾಗ ಅವನ ರೂಪುರೇಖೆಗಳನ್ನು ಗುರುತಿಸಿ ಇವನೇ ನನ್ನ ಗಂಡನೆಂದು ತಾಯಿಗೆ ಹೇಳಿದಳು. ಈ ವಿಷಯವನ್ನು ಹೆಂಡತಿಯಿಂದ ತಿಳಿದ ಹರಿಯು ಅಳಿಯನನ್ನು ಕುರಿತು, ಈ ಮನೆಯಲ್ಲಿ ನೀನೇನಾದರೂ ವಸ್ತುವನ್ನು ಇಟ್ಟಿರುವೆಯಾ ಎಂದು ಕೇಳಲು, ಆಗ ಶಿವನು ರಹಸ್ಯವಾಗಿಟ್ಟಿದ್ದ ಮುದ್ರೆಯುಂಗುರ ಮುದ್ರೆಯುಂಗುರವನ್ನು ತಂದು ಕೊಟ್ಟನು. ಆಗ ಎಲ್ಲರೂ ಸಂತೋಷಭರಿತರಾಗಿ ಅವರನ್ನು ಆದರಿಸಿ ಮಗಳಿಗೆ ಬಳುವಳಿಯನ್ನು ಕೊಟ್ಟು ಶಿವನೊಡನೆ ಸುಶೀಲೆಯನ್ನು ಪ್ರಯಾಣ ಮಾಡಿಸಿದರು. ದಾರಿಯಲ್ಲಿ ಬರುತ್ತಿರುವಾಗ ಆ ದಿನ ಶ್ರಾವಣ ಮಾಸದ ಮಂಗಳವಾರವಾದ ಕಾರಣ ಸುಶೀಲೆಯು ಶಾಸ್ತ್ರೋಕ್ತವಾಗಿ ಮಂಗಳಗೌರಿಯನ್ನು ಪೂಜಿಸಿದಳು. ಅನಂತರ ಅವರೆಲ್ಲರೂ ತಮ್ಮೂರಿನ ಕಡೆಗೆ ಪ್ರಯಾಣ ಮಾಡುತ್ತಿರುವಾಗೆ ಒಂದು ಗೌರಿ ದೇವ ಗೌರಿಯ ದೇವಸ್ಥಾನವು ಸಿಕ್ಕಿತು. ಅಲ್ಲಿ ಸುಶೀಲೆಯು ಭಕ್ತಿಯಿಂದ ಗೌರಿಯನ್ನು ಆರಾಧಿಸಿ ಪ್ರಸಾದವನ್ನು ಸ್ವೀಕರಿಸಿ ಮುಂದೆ ಪ್ರಯಾಣ ಮಾಡುತ್ತಾ ಕುಂಡನಿ ನಗರದ ಸಮೀಪಕ್ಕದ ಸಮೀಪಕ್ಕದ ಸಮೀಪಕ್ಕೆ ಬರುತ್ತಿರುವಾಗ ಊರಿನ ಜನರು ಇವರನ್ನು ನೋಡಿ ಸಂತೋಷಗೊಂಡು ಈ ವಿಷಯವನ್ನು ಧರ್ಮದತ್ತನಿಗೆ ತಿಳಿಸಲು ಅವರು ಅವರು ಸಹ ಆನಂದಭರಿತರಾಗಿ ಈ ಮೂವರನ್ನು ಎದುರ್ಗೊಂಡರು. ಆಗ ಶಿವನು, ಅವನ ಹೆಂಡತಿಯು ಮತ್ತು ಅವರ ಸೋದರ ಮಾವನು ಮೂವರು ಮೂರು ಜನರು ಸಾಷ್ಟಾಂಗ ನಮಸ್ಕಾರ ಮಾಡಿ ಬಳಿಕ ಅತ್ತೆ ಮಾವ ಇಬ್ಬರೂ ಸಹ ಸುಶೀಲೆಯನ್ನು ಕುರಿತು, ಅಮ್ಮ ಪತಿವ್ರತೆ, ನೀನು ಯಾವ ವ್ರತವನ್ನು ಮಾಡಿದ ಕಾರಣ ನನ್ನ ಮಗನಿಗೆ ದೀರ್ಘಾಯುಸ್ಸುಂಟಾಯಿತೋ ಆ ವ್ರತವನ್ನು ನಮಗೂ ಸಹ ತಿಳಿಸಬೇಕೆಂದು ಕೇಳಲಾಗಿ ಅದಕ್ಕೆ ಸುಶೀಲೆಯು, ಅಮ್ಮ, ನಾನು ಯಾವ ವಿಧವಾದ ವ್ರತವನ್ನು ಕಂಡವಳಲ್ಲ, ನೀವೇ ಮಂಗಳಗೌರಿ, ನಿಮ್ಮ ಪತಿಯೇ ಪರಮೇಶ್ವರ, ಈ ನಿಮ್ಮಿಬ್ಬರ ಮಗನೇ ನನ್ನ ಪತಿ. ಈ ಮೂರು ಜನರ ಈ ಮೂರು ಜನರ ಸೇವೆಯ ವಿನಃ ಬೇರೆ ಯಾವ ವ್ರತವೂ ನನಗೆ ತಿಳಿಯದೆಂದು ಹೇಳಿದಳು ಮತ್ತು ಅವರ ಸೇವೆಯನ್ನು ಬಹುಕಾಲ ಮಾಡಿಕೊಂಡಿದ್ದಳು. ಹೀಗ್ ಹೀಗೆಂದು ಸೂತರು ದ್ರೌಪದಿಗೆ ಹೇಳಿ, ಎಲೈ ದ್ರೌಪದಿ, ಇಹದಲ್ಲಿ ಯಾರು ಈ ವ್ರತವನ್ನು ಮಾಡುತ್ತಾರೆಯೋ ಅವರು ಸಕಲ ಸಂಪತ್ತನ್ನು ಮತ್ತು ದೀರ್ಘ ಸೌಮಂಗಲ್ಯವನ್ನು ಪಡೆದು ಪುತ್ರ ಪೌತ್ರಾದಿಕಗಳನ್ನು ಪಡೆದು ಸುಖವಾಗಿರುತ್ತಾರೆಂದು ಹೇಳಿದರೆಂಬಲ್ಲಿಗೆ ಭವಿಷ್ಯೋತ್ತರ ಪುರಾಣ ಪುರಾಣಕ್ಕೆ ಸೇರಿದ ದ್ರೌಪದಿ ಸಂವಾದದ ಮಂಗಳಗೌರಿ ವ್ರತಕಥೆಯು ಸಂಪೂರ್ಣವಾದುದು.
ತೆಗಿಬಿಡಿ ಬಂದೆ.
ಶ್ರೀ ಮಂಗಳಗೌರಿ ಅಷ್ಟೋತ್ತರ ನಾಮಾವಳಿ.
ಅರ್ಚನೆ, ಕುಂಕುಮಾರ್ಚನೆ.
ಓಂ ದಕ್ಷಿಣಾಯೈ ನಮಃ. ಓಂ ದಕ್ಷಕನ್ಯಕಾಯೈ ನಮಃ. ಓಂ ಸಂಹಾ ಓಂ ಸಂಹಾರಕಾರಿಣ್ಯೈ ನಮಃ. ಓಂ ಸಭ್ಯಾಯೈ ನಮಃ. ಓಂ ಹರಿಣ್ಯೈ ನಮಃ. ಓಂ ದುಃಖಹಾರಿಣ್ಯೈ ನಮಃ. ಓಂ ಸರ್ವೇಶ್ಯೈ ನಮಃ. ಓಂ ಸಮರಪ್ರೀತಾಯೈ ನಮಃ. ಓಂ ವಿಶ್ವರೂಪಾಯೈ ನಮಃ. ಓಂ ತಪಸ್ವಿನಯೈ ನಮಃ. ಓಂ ಪ್ರಜ್ಞಾಯೈ ನಮಃ. ಓಂ ಜಾಗರಣ್ಯೈ ನಮಃ. ಓಂ ಗೋಪ್ತ್ಯಾಯೈ ನಮಃ. ಓಂ ಚೇತನಾಚೇತನಾತ್ಮಿಕಾಯೈ ನಮಃ. ಓಂ ಚಿನ್ಮಾತ್ರಿಯೈ ನಮಃ. ಓಂ ಚಿದ್ವಾನಾಯೈ ನಮಃ. ಓಂ ಚೈತ್ರಾಯೈ ನಮಃ. ಓಂ ಚಿಚ್ಚಕ್ತಿಚೇತನಾಯೈ ನಮಃ. ಓಂ ಚಿರಾಯೈ ನಮಃ. ಓಂ ನಿತ್ಯರೂಪಾಯೈ ನಮಃ. ಓಂ ನಿರಾಕಾರಾಯೈ ನಮಃ. ಓಂ ವಾಗತೀತಾಯೈ ನಮಃ. ಓಂ ನಿರಲಾಯಾಯೈ ನಮಃ. ಓಂ ಹ್ರೀಂಕಾರ್ಯೈ ನಮಃ. ಓಂ ಶಾಂತಿಸಾಮ್ರಾಜ್ಞಾಯೈ ನಮಃ. ಓಂ ಕಲಾಯೈ ನಮಃ. ಓಂ ಕಂಚರೂಪ್ ಓಂ ಪಂಚಕರೂಪಿಣ್ಯೈ ನಮಃ. ಓಂ ಹ್ರಿಮತ್ಯೈ ನಮಃ. ಓಂ ಧೀಮತ್ಯೈ ನಮಃ. ಓಂ ಹೃದಯಾಯೈ ನಮಃ. ಓಂ ದೃಢಾಜ್ಞಾಯೈ ನಮಃ. ಓಂ ಹರಿವಾಹನಾಯೈ ನಮಃ. ಓಂ ಮೂಲಪ್ರಕೃತ್ಯೈ ನಮಃ. ಓಂ ಅವ್ಯಕ್ತಾಯೈ ನಮಃ. ಓಂ ವ್ಯಕ್ತಾವ್ಯಕ್ತವಿನೋದಿನ್ಯೈ ನಮಃ. ಓಂ ಯಜ್ಞರೂಪಾಯೈ ನಮಃ. ಓಂ ಮಕಾರಾಧ್ಯಾಯೈ ನಮಃ. ಓಂ ಯಜ್ಞಾಂಗಾಯೈ ನಮಃ. ಓಂ ಯಜ್ಞಕೋವಿದಾಯೈ ನಮಃ. ಓಂ ಏಕಸ್ಯೈ ನಮಃ. ಓಂ ಅನಂತಾಯೈ ನಮಃ. ಓಂ ಕ್ಷಮಾಯೈ ನಮಃ. ಓಂ ಕ್ಷಾಮಾಯೈ ನಮಃ. ಓಂ ಕಾಲಾಯೈ ನಮಃ. ಓಂ ಕಾವ್ಯಕಲಾತನಯೈ ನಮಃ. ಓಂ ಶಿಕ್ಷಾಯೈ ನಮಃ. ಓಂ ದಾಕ್ಷಾಯಿಣ್ಯೈ ನಮಃ. ಓಂ ದಕ್ಷಾಯೈ ನಮಃ. ಓಂ ದಕ್ಷಯಜ್ಞವಿನಾಶಿನ್ಯೈ ನಮಃ. ಓಂ ಗಾಯತ್ರ್ಯೈ ನಮಃ. ಓಂ ಗಗನಾಕಾರಾಯೈ ನಮಃ. ಓಂ ಗೀರ್ವಾಣ್ಯೈ ನಮಃ. ಓಂ ಗರುಡಾಸನಾಯೈ ನಮಃ. ಓಂ ಗತಾಗತವಿಚಾರಜ್ಞಾಯೈ ನಮಃ. ಓಂ ಗಹನಾಯೈ ನಮಃ. ಓಂ ಗೋತ್ರವರ್ಧಿನ್ಯೈ ನಮಃ. ಓಂ ದೃಗ್ರೂಪಾಯೈ ನಮಃ. ಓಂ ದೂಷ್ಯಸಂಭಾರಾಯೈ ನಮಃ. ಓಂ ಜಗನ್ಮಾತ್ಯುನಿವಾರಿಣ್ಯೈ ನಮಃ. ಓಂ ಜಗದ್ರಾಕ್ಷ್ಯಾಯೈ ನಮಃ. ಓಂ ಜಗನ್ಮಾತ್ರಿಯೈ ನಮಃ. ಓಂ ಆರ್ತಿಹಂತ್ರ್ಯೈ ನಮಃ. ಓಂ ಚಿರಂತನಾಯೈ ನಮಃ. ಓಂ ವಿಜ್ಞಾತ್ರ್ಯಾಯೈ ನಮಃ. ಓಂ ವಿಮಲಾಯೈ ನಮಃ. ಓಂ ವೇದ್ಯಾಯೈ ನಮಃ. ಓಂ ವೃದ್ಧಾಯೈ ನಮಃ. ಓಂ ವರ್ಷಾಯೈ ನಮಃ. ಓಂ ಮಹೀರುಹಾಯೈ ನಮಃ. ಓಂ ಗಂಧರ್ವಾಯೈ ನಮಃ. ಓಂ ನಳಿನ್ಯೈ ನಮಃ. ಓಂ ಗುಹ ಗುಹ್ಯಾಹ್ಯೈ ನಮಃ. ಓಂ ರಮಾಯೈ ನಮಃ. ಓಂ ಗೌತಮಪೂಜಿತಾಯೈ ನಮಃ. ಓಂ ಪ್ರಿಯವ್ರತಾಯೈ ನಮಃ. ಓಂ ಪ್ರಮಾಣಜ್ಞಾಯೈ ನಮಃ. ಓಂ ಪ್ರಾಣಾಯಾಮಪರಾಯಣಾಯೈ ನಮಃ. ಓಂ ಸಾವಿತ್ರ್ಯೈ ನಮಃ. ಓಂ ಸಕಲಾಯೈ ನಮಃ. ಓಂ ಸಂಭ್ಯಾಯೈ ನಮಃ ಸಭ್ಯಾಯೈ ನಮಃ. ಓಂ ಬ್ರಹ್ಮಾಣ್ಯೈ ನಮಃ. ಓಂ ಬ್ರಹ್ಮಣ ಬ್ರಾಹ್ಮಣಪ್ರಿಯಾಯೈ ನಮಃ. ಓಂ ಅಶಾಶೂನ್ಯಾಯೈ ನಮಃ. ಓಂ ಶರೀರಸ್ಥಾಯೈ ನಮಃ. ಓಂ ನಾಮರೂಪ ವಿವ ವಿವರ್ಜಿತಾಯೈ ನಮಃ. ಓಂ ವರ್ಣಶ್ರ ವರ್ಣಾಶ್ರಮ ವಿಭಾಗಾಯೈ ನಮಃ. ಓಂ ನಿತ್ಯಮುಕ್ತಾಯೈ ನಮಃ. ಓಂ ನಿರಾಶ್ರಯಾಯೈ ನಮಃ. ಓಂ ನಿತ್ಯ ನಿತ್ಯತೃಪ್ತಾಯೈ ನಮಃ. ಓಂ ನಿರಾಲಂಬಾಯೈ ನಮಃ. ಓಂ ನಿರ್ಲಿಪ ನಿರ್ಲಿಪ್ತಾಯೈ ನಮಃ. ಓಂ ನಿರವಗ್ರಾಹಾಯೈ ನಮಃ. ಓಂ ನಾದಲೋಲಾಯೈ ನಮಃ. ಓಂ ನಯಾಧಾರ್ಯಾಯ ಧಾರಾಯೈ ನಮಃ. ಓಂ ನಿತ್ಯಯೈ ನಮಃ. ಓಂ ನೀತಿವಿಶಾರದಾಯೈ ನಮಃ. ಓಂ ಮನೋರಥಪ್ರದಾಯೈ ನಮಃ. ಓಂ ಮುಖ್ಯಾಯೈ ನಮಃ. ಓಂ ಮಾಲಿ ಮಾಲಿನ್ಯಯೈ ನಮಃ. ಓಂ ಮಾನವರ್ಜಿತಾಯೈ ನಮಃ. ಓಂ ಇಂದಿರಾಯೈ ನಮಃ. ಓಂ ನಿರಾಂ ನಿರಹಂಕಾರಾಯೈ ನಮಃ. ಓಂ ನಿರಾಗಾಯೈ ನಮಃ. ಓಂ ನಿಗಮಾಲಯಾಯೈ ನಮಃ. ಓಂ ವಿಚಿತ್ರಚರಿತ್ರಾಯೈ ಚರಿತಾಯೈ ನಮಃ. ಓಂ ಪದ್ಮವದನಾಯೈ ನಮಃ. ಓಂ ನಿರ್ನಾಶಾಯೈ ನಮಃ. ಇತಿ ಶ್ರೀ ಗೌರಿ ಅಷ್ಟ ಅಷ್ಟೋತ್ತರ ನಾಮಾವಳಿ ಸಂಪೂರ್ಣಂ. ಏನಾದರೂ ತಪ್ಪಾಗಿ ಏನಾದರೂ ಓದಿ ಓದಿದ್ರೆ ದಯವಿಟ್ಟು ಕ್ಷಮಿಸಮ್ಮ ತಾಯಿ.